ಈ ಮಳೆ, ಈ ಚಳಿಗೆ ಅಡುಗೆ ಮನೆಗೆ ಹೋಗೋಕೆ ಬೇಜಾರಾಗ್ತಾ ಇದೆಯಾ? ಅಡುಗೆ ಮಾಡೋಕ್ಕೂ ಬೇಜಾರಾಗ್ತಾ ಇದೆಯಾ? ಯಾರಾದರೂ ಒಂದು ಸ್ವಲ್ಪ ಮಾಡಿಕೊಟ್ರೆ ಚೆನ್ನಾಗಿರುತ್ತಪ್ಪ ಅನ್ನಿಸ್ತಾ ಇದೆಯಾ? ಯಾರು ಯಾಕೆ ಬೇಕು, ನೀವೇ 5 5 ನಿಮಿಷದಲ್ಲಿ ಮಾಡ್ಕೋಬೋದು. ಈ ರೆಸಿಪಿನ ನೀವು ತಿಂದಿದ ತಕ್ಷಣ ನಿಮಗೆ ಫುಲ್ ಎನರ್ಜಿ ಬಂದು ಗೆಟ್ ಸೆಟ್ ರೆಡಿ ಗೋ ಅಂತ ಆಗ್ಬಿಡ್ತೀರ. ಬನ್ನಿ ಶುರು ಮಾಡೋಣ, ಬೇಜಾರಾದಾಗ ಮಾಡೋ ಬೆಳ್ಳುಳ್ಳಿ ಚಿತ್ರಾನ್ನ. ಹಾಯ್ ಫ್ರೆಂಡ್ಸ್, Prabha Paro ರೆಸಿಪಿಗೆ ಸ್ವಾಗತ. ಇವತ್ತಿನ ರೆಸಿಪಿ ಬೆಳ್ಳುಳ್ಳಿ ಚಿತ್ರಾನ್ನ. ನೋಡಿ, ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜ್ ಬೆಳ್ಳುಳ್ಳಿನ ಬಿಡಿಸಿ ಜಜ್ಜಿ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಸುಮ್ಮನೆ ಜಜ್ಜಬೇಕು, ತುಂಬ ಚಟ್ನಿ ಥರ ಮಾಡ್ಕೋಬೇಡಿ, ಇದು ಬಾಯಿಗೆ ಸಿಗ್ತಾ ಇರಬೇಕು, ಆವಾಗಲೇ ಚೆನ್ನಾಗಿರೋದು. ಹಾಗೆ ಕರ್ಬೇವಿನ ಸೊಪ್ಪು ನೋಡಿ, ಕರ್ಬೇವಿನ ಸೊಪ್ಪನ್ನ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಯಾಕಂದರೆ ತೆಗೆದಿಟ್ಬಿಡ್ತಾರೆ, ಇದು ಸಣ್ಣಗೆ ಹಾಕಿರೋದ್ರಿಂದ ಹಾಕೊಂಡು ತಿಂದ್ಬಿಡ್ತಾರೆ, ಅದಕ್ಕೆ ಆ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇದರಲ್ಲಿ ಉಪ್ಪು, ಖಾರದ ಪುಡಿ, ಅರ್ಶಿನದ ಪುಡಿ ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಸಣ್ಣಗೆ ಥರ ಪುಡಿಯಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಟಿದ್ದೀನಿ. ನಾನು 2 ಟೀ ಸ್ಪೂನಷ್ಟು ಆಗೋಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದಿದ ತಕ್ಷಣ ಫ್ಲೇಮು ಮೀಡಿಯಮಲ್ಲಿ ಇಟ್ಕೊಂಬಿಡಿ. 1 ಚಮಚ ಸಾಸಿವೆ, 1 ಚಮಚ ಜೀರಿಗೆ, ಅದೆರಡು ಚೆನ್ನಾಗಿ ಸಿಡಿದಿದ್ದಾದಮೇಲೆ ಮೊದಲಿಗೆ ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ. ಬೆಳ್ಳುಳ್ಳಿ ಹಾಕ್ಕೊಂಡು ಸ್ವಲ್ಪ ಕೆದಕ್ಕೋಬೇಕು. ಬೆಳ್ಳುಳ್ಳಿ ವಾಸನೆ ಚೆನ್ನಾಗಿ ಘಮ್ ಅಂತ ಬಂದು ಸ್ವಲ್ಪ ಗರಿ ಗರಿ ಆಗುತ್ತೆ. ಆವಾಗ ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿನೂ ಅದ್ರ ಜೊತೆಲಿ ಸೇರಿಸಿ ಚೆನ್ನಾಗಿ ಹುರಿಬೇಕು. ಈರುಳ್ಳಿ ತುಂಬ ಬೇಯಬಾರ್ದು, ಅಂದರೆ ಮೆತ್ತಗಾಗಬಾರ್ದು, ಬಣ್ಣ ಚೇಂಜ್ ಆಗಬೇಕು, ಆ ಥರ ಹುರ್ಕೋಬೇಕು ಇದರಲ್ಲಿ. ಈಗ ಕರ್ಬೇವಿನ ಸೊಪ್ಪನ್ನು ಹಾಕಿದ್ದೀನಿ, ಎರಡು ಸೇರಿಸಿ ಒಟ್ಟಿಗೆ ಹುರ್ಕೊಳ್ಳೋಣ. ಈಗ ಚೆನ್ನಾಗಿ ಥರ ಈರುಳ್ಳಿ ಹುರಿದಾಗಿದ ತಕ್ಷಣ ಸ್ವಲ್ಪ ಫ್ಲೇಮ್ನ ಲೋ ಮಾಡ್ಕೊಂಡ್ಬಿಡ್ಬೇಕು. ನಾನೀಗ ಒಂದು ಅರ್ಧ ಚಮಚದಷ್ಟು ಟ್ಯಾಮ್ರಿನ್ ಪ್ಯೂರಿ ಹಾಕ್ತಾಯಿದ್ದೀನಿ. ಹುಣಸೆ ಗೊಜ್ಜಾದರೆ ಗಟ್ಟಿಗಿರಬೇಕು ಹುಣಸೆ ಗೊಜ್ಜು, ಆ ಥರ ನೋಡ್ಕೊಂಡು ಹಾಕ್ಕೊಳ್ಳಿ. ಫ್ಲೇಮು ಲೋನಲ್ಲೇ ಇರಬೇಕು ಇದೆಲ್ಲ ಹಾಕಿ ಹುರಿಯುವಾಗ. ಈಗ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಅದು ಮಿಕ್ಸ್ ಆಗಿದ ತಕ್ಷಣ ಈ ಪುಡಿಗಳೆಲ್ಲ ಹಾಕೊಂಬೋಣ. ಉಪ್ಪಿನ ಪುಡಿ, ಖಾರದ ಪುಡಿ, ಅರಿಶಿನದ ಪುಡಿನ ಮತ್ತು ಎಲ್ಲ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಈ ಥರ ಪುಡಿ ಎಲ್ಲ ಸ್ವಲ್ಪ ಬೆಂದಾದಮೇಲೆ ಈರುಳ್ಳಿ ನೀರು ಬಿಟ್ಕೊಳ್ತಾ ಇರುತ್ತಲ್ವ, ಅದರೊಳಗೆ ಅದು ಬೆಂದ್ಕೊಂಡ್ಬಿಡುತ್ತೆ. ಹುಣಸೆಹಣ್ಣು ಬೇರೆ ಹಾಕಿದ್ದೀವಿ. ಈಗ ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್ಲು, ನಿಮಗೆ ಬೇಕಾದ್ರೆ ಹಾಕ್ಕೋಬೋದು, ಬಟ್ ಇದನ್ನು ಹಾಕಿದ್ರೇ ಟೇಸ್ಟ್ ಬರೋದು. ಸೊ ಹಾಕ್ಕೊಂಡೇ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಚೆನ್ನಾಗಿ ಈ ಥರ ಬೆಲ್ಲ ಎಲ್ಲ ಕರಗೋವರೆಗೂ ಹುರಿಬೇಕು. ನಾನಿಲ್ಲಿ ಮುದ್ದೆ ಬೆಲ್ಲ ಉಪಯೋಗಿಸಿದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಹುರಿದದೆಲ್ಲ ಮಿಕ್ಸ್ ಆಗಬೇಕು. ಮಿಕ್ಸ್ ಆಗಿದ್ದಾದಮೇಲೆ ಈಗ ರೈಸ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಬಿಸಿ ಅನ್ನನೇ ಆಗಿರಬೇಕು ಅಂತ ಏನಿಲ್ಲ, ಅಕಸ್ಮಾತ್ ನಿಮಗೆ ಉಳಿದಿದ್ದ ಅನ್ನ ಇದ್ದರೂ ಸಹ ಈ ಥರ ಮಾಡ್ಕೋಬೋದು. ಈಗ ಅನ್ನ ಎಲ್ಲ ಚೆನ್ನಾಗಿ ಮಸಾಲೆ ಜೊತೆ ಮಿಕ್ಸ್ ಆಗೋಂಗೆ ಮಿಕ್ಸ್ ಮಾಡ್ಕೋಬೇಕು. ಈ ಬೆಳ್ಳುಳ್ಳಿ ಹಾಕೋದ್ರಿಂದ ರುಚಿ ಅಷ್ಟೇ ಅಲ್ಲ, ಅದರಲ್ಲಿ ಎಷ್ಟು ರೋಗ ನಿರೋಧಕ ಶಕ್ತಿ ಇರೋದ್ರಿಂದ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಈಗ ಕಟ್ ಮಾಡ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪನ್ನ ಕೂಡ ಇದ್ರ ಮೇಲೆ ಉದುರಿಸ್ಕೊಂಡ್ಬಿಡೋಣ. ಈ ಬೆಳ್ಳುಳ್ಳಿ ಚಿತ್ರಾನ್ನ ಮನೆಯೆಲ್ಲ ಘಮ್ ಘಮ ಅಂತ ಇದೆ, ತಿನ್ನೋಕ್ಕೂ ಬಲೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ.
ಬರೀ ಟೇಸ್ಟ್ ಅಷ್ಟೇ ಅಲ್ಲ ಫ್ರೆಂಡ್ಸ್, ನಮ್ಮ ದೇಹನ ಕೂಡ ಬಿಸಿಯಾಗಿಟ್ಟಿರುತ್ತೆ ಈ ಥಂಡಿ ಕಾಲದಲ್ಲಿ. ಫ್ರೆಂಡ್ಸ್, ಈ ರೆಸಿಪಿ ನಿಮಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಈರುಳ್ಳಿ ಬೆಳ್ಳುಳ್ಳಿ ತಿಂದೇ ಇರೋರು ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. Thank you friends, thank you for watching.